ಅಂಜಲ್ಲ ಎಷ್ಟಿದೆ? ಎಷ್ಟು ಕೆ ಜಿ?
ಅದೆಲ್ಲ ಸಾವಿರದ ಏಳ್ನೂರು.
ಸಾವಿರದ ಏಳ್ನೂರು ಕೆ ಜಿ.
ನೀನು ತಕೊಳ್ಳೋದೇ ವಿಡಿಯೋ ಮಾಡು.
ವಿಡಿಯೋ ಮಾಡೋದಷ್ಟೇ
ಸಾಕು ಹೋಗು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸರ್. ಏನು ಮೀನು ಸರ್ ಮೀನಿದು?
Side side cat fish.
ಸೇಡು, Cat fish. Okay okay. ಒಂದೊಂದಾಗಿ ತಿಳ್ಕೊಳ್ಳೋಣ ಯಾವ್ಯಾವ ಫಿಶ್ ಇದೆ ಇವ್ರ ಹತ್ರ ಅಂತ. ಇದೇನು ಮೀನು ಇದು?
ಡಿಸ್ಕೋ ಮೀನು.
ಡಿಸ್ಕೋ. ಇದು ಕಲರ್ ಸ್ವಲ್ಪ ಕಡಿಮೆ ಇದೆಯಲ್ಲ ಡಿಸ್ಕೋ? ಅವಾಗಲೇ ನೋಡಿದ್ದೆ ನಾನು, ಸ್ವಲ್ಪ ಕಲರ್ ರೆಡ್ ಜಾಸ್ತಿ ಇತ್ತು, ಇದು ಸ್ವಲ್ಪ ಕಡಿಮೆ ಇದೆ.
ಅದು ಸ್ವಲ್ಪ ಗಾಳಿಗೆ ಕಲರ್
ಕಲರ್ ಚೇಂಜ್ ಆಗುತ್ತಾ ಗಾಳಿಗೆ? ಓ ಅಂಜಲ್ ನೋಡಿ ಇವರು.
ಹಾಗೆ ಎತ್ತಬೇಡಿ, ಹಾಗೆ ಎತ್ತಬೇಡಿ.
ಹಾಂ ಓಕೆ, ಹೀಗೆ ಎತ್ಕೊಬೇಕಾ? ಇದು ಅಂಜಲ್ ಮೀನು ಅಂತ ನೋಡಿ, ಇದು ಅಂಜಲ್ ಮೀನು ಯಾವ ರೀತಿ ಇದೆ ಇದು ಅಂಜಲ್ ಮೀನು. ಬೆಳಗ್ಗೆ ಬಂದಿರ ಫ್ರೆಶ್ ಆಗಿ ಮೀನು ಬಂದಿರೋದು ಇದು. ಓ ಇದು ಡಿಸ್ಕೋ ಮೀನು ಅಲ್ವಾಗ? ಅದು ಡಿಸ್ಕೋ ಡಿಸ್ಕೋ
ಅದು ಬೇರೆ ಡಿಸ್ಕೋ, ಅದು ಬೇರೆ ಡಿಸ್ಕೋ.
ಹೌದಾ? ಓ ಡಿಫ್ರೆಂಟ್ ಇದೆ ಸ್ವಲ್ಪ ನೋಡೋದಕ್ಕೆ. ಮೆಲುಗು ಮೀನು ಅಂತ ಹೇಳ್ತಾರಂತ ಇದನ್ನ. ಎಷ್ಟಿದೆ ಕೆ ಜಿ ಇದು?
ಕೆ ಜಿಗೆ ಆರುನೂರು ರೂಪಾಯಿ.
ಆರುನೂರು ರೂಪಾಯಿ. ತುಂಬ ಕಾಸ್ಟ್ಲಿ ಗುರು ಈ ಮೀನುಗಳೆಲ್ಲ. ಗುರು ಹರಾಜು ಆಗ್ತಾ ಇದ್ರಲ್ಲ, ಅಂತೂ ಇಂತೂ ಸೇಲ್ ಆಯ್ತು ನೋಡಿ ಫಿಶು. ಈ ಥರ ಎಲ್ಲ ಸೇಲ್ ಆಗ್ತಾ ನೋಡಿ, ಈ ಥರ ಎಲ್ಲ ಇಟ್ಕೊಂಡು ಮಾರ್ತಾ. ಅಂಜಲ್ಲ ಎಷ್ಟಿದೆ? ಎಷ್ಟು ಕೆ ಜಿ?
ಅದೆಲ್ಲ ಸಾವಿರದ ಏಳ್ನೂರು.
ಸಾವಿರದ ಏಳ್ನೂರು ಕೆ ಜಿ.
ನೀನು ತಕೊಳ್ಳೋದೇ ವಿಡಿಯೋ ಮಾಡು.
ವಿಡಿಯೋ ಮಾಡೋದಷ್ಟೇ.
ಸಾಕು ಹೋಗು.
ಆವಾಗಲೇ ನೋಡಿದ್ರಲ್ಲ ಅದು ವೈಟ್ ಪಾಂಪ್ಲೆಟು, ಈಗ ನೋಡ್ತಾ ಇದ್ದೀರಲ್ಲ ಇದು ಬ್ಲ್ಯಾಕ್ ಪಾಂಪ್ಲೆಟ್ ಅಂತ ಕರೀತಾರಂತೆ. ಇದು ಬ್ಲ್ಯಾಕ್ ಪಾಂಪ್ಲೆಟ್ ಅಂತ ನೋಡಿ. ಗುರು ಏಡಿಕಾಯಿ ನೋಡಿ ಹೇಗಿದೆ. ಇಲ್ಲಿ ಇದು ಕಾಮನ್ ಆಗಿ ನೋಡ್ತಾ ಇರ್ತೀವಿ. ಇದು ಸ್ವಲ್ಪ ಇದು ಸಿಗೋದು ಸ್ವಲ್ಪ ರೇರ್ ಇದು. ಇದು ಒಂದು ಪ್ರಾನ್ಸ್ ಅಂತಾನೆ ಕರೀತಾರಂತೆ. ಇದಕ್ಕೆ ಮಾರ್ಕೆಟಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ ಇದಕ್ಕೆ. ಇದು ದೊಡ್ಡದಾಗಿ ನೋಡಿ, ಎಲ್ಲದಕ್ಕಿಂತ ಇದೇ ಸ್ವಲ್ಪ ದೊಡ್ಡದಾಗಿದೆ. ಅಲ್ಲಿಗೂ ಮುರಿದು ಬಿಟ್ಟಿದ್ದಾರೆ, ಮುರಿದೋಗಿದೆ. ಇದು ನೋಡಿ ಗುರು, ಇದು ನೋಡಿ ಮೀಸೆಗಳು ನೋಡಿ, ಇದ್ರ ಫ್ರಂಟಲ್ಲಿರೋದು ಮೀಸೆಗಳು ನೋಡಿ.
ಗುರು, ಮೀನ ಮೀನೇ ತಿನ್ನುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ನೋಡಿ. ಇಲ್ಲಿ ಇದ್ರ ಬಾಯಲ್ಲಿ ನೋಡಿ ಮೀನಿದೆ. ಹಿಂಗೆ ಮೊದಲನೇ ವ್ಯಕ್ತಿ ನಾನೇ ಅನ್ಸುತ್ತೆ ಮೀನಿಂದ ಮೀನನ್ನ ತೆಗ್ದಿರೋದು.
<laughs> Congratulation brother, congratulation. Okay.
ಮೀನನ್ನ ಹಿಡಿಯೋದಕ್ಕೆ ಈ ಬಲೆನ ಯೂಸ್ ಮಾಡ್ತಾರೆ ನೋಡಿ. ಗುರು, ಬಂದಾರ್ಗೆ ಬಂದರೆ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಮೀನುಗಳನ್ನ ನಾವು ನೋಡ್ತಾ ಹೋಗ್ಬೋದು. ಬಂದಾರ್ಗೆ ಬಂದರೆ ಕನ್ಸಿತ್ತು ಬೋಟಲ್ಲಿ ಹೋಗ್ಬೇಕು, ಮತ್ತು ಮೀನುಗಾರರ ಜೊತೆ ಹೋಗಿ ಆ ಮೀನನ್ನ ಯಾವ ರೀತಿ ಬಲೆ ಹಾಕಿ ಹಿಡಿತಾರೆ ಅದನ್ನು ಪ್ರತಿಯೊಂದೂ ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ಬೇಕಂತ ತುಂಬಾ ಆಸೆ ಇಟ್ಕೊಂಡಿದ್ದೆ. ಮೀನುಗಾರರೆಲ್ಲ ಆಗಸ್ಟಲ್ಲಿ ಹೋಗ್ತಾರಂತೆ ಮೀನು ಹಿಡಿಯೋದಕ್ಕೆ. ಆದರೆ ಆಗಸ್ಟಲ್ಲಿ ಬಂದು ನಾನು ಟ್ರೈ ಮಾಡ್ತೀನಿ ಯಾವ ರೀತಿ ಮೀನನ್ನ ಹಿಡಿತಾರೆ ಬಲೆ ಹಾಕಿ, ಅದೊಂದು ಪ್ರತಿಯೊಂದು ಒಂದು ಮೂಮೆಂಟ್ನ ನಾನು ನಿಮಗೆ ವಿಡಿಯೋ ಮುಖಾಂತರ ತೋರ್ಸೋಕೆ ಟ್ರೈ ಮಾಡ್ತೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಕಂಪ್ನಿ ಬಂದು ಬೋಟುಗಳನ್ನ ತಯಾರು ಮಾಡುವಂಥ ಒಂದು ಕಂಪ್ನಿ ಆಗಿರುತ್ತೆ ಇದು. ನಮ್ಮ ಆರ್ಮಿಗೂ ಸಹ ಇಲ್ಲಿಂದಾನೇ ಶಿಪ್ಗಳನ್ನ ಮಾಡಿಕೊಟ್ಟಿದ್ದಾರಂತೆ.